ಒಂದನೇದು. ಎರಡನೇದಪ್ಪ, ಟ್ರಿಬಲ್ ರೈಡಿಂಗ್ ಹೋಗ್ಲಕ್ಕೆ ಹೋಗ್ಬೇಡ್ರಿ ಎರಡನೇದು. ಮೂರನೇ, ಮಕ್ಕಳ ಕೈದಾಗ ವೆಹಿಕಲ್ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ 18 ವರ್ಷದ ಒಳಗಿನ ಮಕ್ಕಳಿಗೆ ನೀವು ವೆಹಿಕಲ್ ಕೊಟ್ರಿಯಪ್ಪ ಅಂದ್ರೆ ಅವ್ರ ಗಾಡಿ ನಡೆಸಿದ್ರೆ ನಾವು ಪೊಲೀಸ್ನವ್ರು ಹಿಡಿದ್ರೆ ಅಂದ್ರೆ 25,000 ರೂಪಾಯಿ ದಂಡ ಆಗ್ತದೆ, ಒಂದು ವರ್ಷದ ಸಜಾ ಆಗ್ತದೆ, ಜೈಲು ಶಿಕ್ಷೆ ಅದ. ಕೊಡ್ಲಕ್ಕೆ ಹೋಗ್ಬೇಡ್ರಿ, ಅದೊಂದು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಮಾಲ್ಗಿಲ ದಾರು ಗೀರು ಕುಡಿದ ಗಾಡಿ ನಡ್ಸ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ಹಿಂದೆ ನಮ್ಮ ಪರಿವಾರ ಭಾಳ ದೊಡ್ಡದಿರ್ತದೆ, ನಮ್ಮ ಸಂಸಾರ. ನಮಗೆ ಯಾವುದೋ ಟೆನ್ಷನ್, ನಾವು ಕುಡಿತೀವಿ ರೀ, ಮಾಡ್ತೀವಿ, ಏನಾರ ಅನಾಹುತ ಆಯ್ತಪ್ಪ ಅಂದ್ರೆ ಮನೆ ಸಂಸಾರ ಹಾಳಾಗ್ತದೆ. ದಯವಿಟ್ಟು ಅಂಥ ಕೆಲಸ ಕುಡಿದು ಗಾಡಿ ಮಾತ್ರ ನಡ್ಸ್ಲಕ್ಕೆ ಹೋಗ್ಬೇಡ್ರಿ. ಏನು ಎಲ್ಲರಿಗೆ ನಾನು ನನ್ನ ಒಂದು ರಿಕ್ವೆಸ್ಟ್ ಪರ್ಸ್ನಲಿ. ಯಾಕಂದ್ರೆ ನಾವು ಒಬ್ಬನೇ ಇಲ್ಲ, ನನ್ನ ಹಿಂದೆ ಸಂಸಾರ ಭಾಳ ದೊಡ್ಡದಿರ್ತದೆ. ಏನು ಈಗ ಮಕ್ಕಳಿಗೆ ಏನೋ ಹೇಳ್ಬೇಕಾಯ್ತಪ್ಪ, ಮಕ್ಕಳ ಕೈದಾಗ ಗಾಡಿ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಈಗ ಕ್ರೂಸರ ಅವು ಇವು ಏನು ಇರ್ತಾವಲ್ರಿ, ಅದು ಆಮೇಲೆ ಡಾಕ್ಯುಮೆಂಟ್ಸ್ ಇದ್ರೆ ಏನಪ್ಪ ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೋದು, ಅದು ಆಗ್ಬೋದು, ಅದು ಒಳ್ಳೇದು, ಅದು ಆ ಮಾತು ಬೇರೆ. ಆದರೆ ಏನು ಇವನ್ ಜೀವನ ಹೋಗ್ತದಲ್ರಿ, ಫ್ಯಾಮ್ಲಿ ಹೇಗೆ ಡಿಸ್ಟರ್ಬ್ ಆಗ್ತದೆ ಅಂಥದ್ದೆಲ್ಲ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಕುಡ್ದು ನಡೆಸಬೇಡ್ರಿ, ಟ್ರಿಬಲ್ ರೈಡಿಂಗ್ ಹೋಗ್ಬೇಡ್ರಿ. ಏನು ಮೊಬೈಲ ಅದು ಹೆಡಕ್ಕೆ ಒಕ್ಕಟಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಗೋಣಿಗೆ ನಡೀತದೆ ಅಂಥದ್ದೆಲ್ಲ ಮಾಡ್ಲಕ್ಕೆ ಹೋಗ್ಬೇಡ್ರಿ. ನಿಂತು ಮಾತಾಡಿ ವೆಹಿಕಲ್ ಮೇಲೆ ಹೋಲತ್ತೀರಂದ್ರೆ. ನೀವೇನೋ ಆಟೋ ಚಾಲಕರು, ನಿಮ್ಮ ಗಾಡಿ ಕಾಗದ ಪತ್ರ ಸರಿಯಾಗಿ ಇಟ್ಕೋರಿ ಏನ್ರಿ. ಮತ್ತೇನಪ್ಪ ಅಂದ್ರೆ ನೀವು ಯೂನಿಫಾರ್ಮ್ ಹಾಕೊಂಡು ಏನಪ್ಪ ಅಂದ್ರೆ ನೀವು ನಡೆಸ್ರಿ. ಯಾಕಂದ್ರೆ ನಾವು ಪೊಲೀಸರೇ, ನಮಗೆ ಒಂದು ಯೂನಿಫಾರ್ಮ್ ಅದ, ನಿಮಗೂ ಒಂಥರ ನಿಮ್ಮ ಯೂನಿಫಾರ್ಮ್ ಅದ. ನೀವು ಕಾಕಿದಾಗೆ ಬರ್ತೀರಿ, ಕಂಡಕ್ಟ್ರು, ಡ್ರೈವರು, ಪೊಲೀಸರು ಏನ್ರಿ. ನೀವು ಏನೋ ಪ್ಯಾಸೆಂಜರ್ಗೆ ಏನಪ್ಪ ಅಂದ್ರೆ ಇದು ಹೆಲ್ಪ್ ಮಾಡಿ ನೀವು. ಮತ್ತು ನಿಮ್ಗೆ ಯಾವ್ಯಾವ ಟಾಪ್ ನಂಬರ್ ಇಲ್ಲ, ಆ ಟಾಪ್ ನಂಬರ್ ಏನೋ ನಿಮ್ಮ ಡಾಕ್ಯುಮೆಂಟ್ಸ್ ಕೊಟ್ಟು ಟಾಪ್ ನಂಬರ್ ಹಾಕ್ಕೊಂಬಿಡ್ರಿ. ಟಾಪ್ ನಂಬರ್ ಭಾಳ ಜರೂರಿ ಅದ. ಯಾಕೆ ಟೈಮ್ ಬಿಟ್ಟು ನೀವು ಯಾದಗಿರಿಗೆ ಹೋಗ್ತೀರಿ, ಗುಲ್ಬರ್ಗ ಹೋಗ್ತೀರಿ, ಯಾವ್ದು ಗಾಡಿ ಅಂತ ಗೊತ್ತಾಗ್ಬೇಕು ಅವ್ರಿಗೆ ನಾ ಪೊಲೀಸರಿಗೆ. ಏನು ಒಂದು ಒಳ್ಳೇದಾಯ್ತು ಹೋಗಿ ಬಂದ್ರೆ ಒಳ್ಳೇದು, ಒಳ್ಳೇದ ಒಳ್ಳೆ ಸಂಗತಿ ಕೆಟ್ಟದೂ ಇರ್ತದೆ, ಒಳ್ಳೆ ಸಂಗತಿ ಕೆಟ್ಟದೂ ಇರ್ತದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ನೀವು ಪೇಪರ್ಸು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇಟ್ಕೋರಿ. ಏನು ಟಾಪ್ ನಂಬರ್ ಹಾಕೊಂಡು ಸರಿಯಾಗಿ ಏನೋ ಪಬ್ಲಿಕ್ ಸರ್ವಿಸ್ ಕೊಡಿ. ಎಲ್ಲರೂ ಬಂದದಕ್ಕೆ ಎಲ್ಲರಿಗೆ ನನ್ನ ಚಿತ್ತಾಪುರ ಪೊಲೀಸ್ ಸ್ಟೇಷನ್ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು.